Hello friends, welcome to my gardening channel. ನನ್ನ ಹೊಸ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತವನ್ನು ಕೋರ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದರಲ್ಲಿ ನಾನು ದಾಸವಾಳದ್ದು ಅಷ್ಟೇ ಮಾಹಿತಿಯನ್ನು ಕೊಡ್ತೀನಿ, ದಾಸವಾಳದ ಗಿಡದ್ದು ಮಾಹಿತಿಯನ್ನು ಕೊಡ್ತೀನಿ. ಇದು ನೋಡಿ ಲೋಕಲ್ ಗಿಡ, ಓಕೆನಾ? ಈ ಲೋಕಲ್ ಗಿಡ ಬಂದ್ಬಿಟ್ಟು ನೀವು ಕಟ್ಟಿಂಗನ್ನು ನೆಡೋದ್ರಿಂದ ತುಂಬ ಚೆನ್ನಾಗಿ ಇದು ಗ್ರೋ ಆಗುತ್ತೆ, ಚೆನ್ನಾಗಿ ಬೆಳವಣಿಗೆ ಕೂಡ ಆಗುತ್ತೆ. ಮತ್ತು ಇದ್ರದ್ದು ಏನಪ್ಪ ಅಂತಂದರೆ ತುಂಬ ಗೊಬ್ಬರವನ್ನು ಇದು ಕೇಳಲ್ಲ, ತುಂಬ ಆರೈಕೆ ಮಾಡುವಂಥ ಅವಶ್ಯಕತೆ ಬೇಕಾಗಿಲ್ಲ ಇದಕ್ಕೆ. ಹಾಗೆಯೇ ತುಂಬ ಚೆನ್ನಾಗಿ ಬರುವಂಥ ಒಂದು ತಳಿ ಈ ಒಂದು ಲೋಕಲ್ ದಾಸವಾಳದ್ದು. ಅಂದರೆ ಹೈಬ್ರಿಡು ತುಂಬ ಕಷ್ಟ ಬರೋದು, ಬರುತ್ತೆ, ಆದ್ರೂ ಒಂದೆರಡು ಮೂರು ಕಟ್ಟಿಂಗ್ ನೆಟ್ಬಿಟ್ಟು ಅದರಲ್ಲಿ ಒಂದು ಒಂದಷ್ಟೇ ನಿಮಗೆ ಸರ್ವೈವ್ ಆಗುತ್ತೆ. ಇದು ನೀವು ನೋಡ್ತಾ ಇದ್ದೀರಲ್ವ, ಲೋಕಲ್ ಗಿಡ ಆದ್ರೂ ಇದಕ್ಕೆ ಆಲ್ಮೋಸ್ಟ್ ನನ್ನ ಹತ್ರ ಫೈವ್ ಟು ಸಿಕ್ಸ್ ಇಯರ್ಸ್ ಆಯಿತು. ಇದಕ್ಕೆ ಆರು ಆರು ವರ್ಷ ಏನೋ ಆಯಿತು ಒಂದೇ ಬಾಕ್ಸಲ್ಲಿ ಇರುವಂಥದ್ದು. ಇದನ್ನು ಟ್ರಿಮ್ ಕೂಡ ಮಾಡಿದ್ದೀನಿ. ಇದನ್ನು ತುಂಬ ಟ್ರಿಮ್ ಮಾಡಿಬಿಟ್ಟು ಕೂಡ ಅಷ್ಟು ಚೆನ್ನಾಗಿ ಅದು ಹೂಗಳನ್ನ ಕೊಡ್ತಾ ಇದೆ. ಮತ್ತು ಪ್ರತಿ ಬ್ರಾಂಚಸ್ಸಲ್ಲೂ ಮೊಗ್ಗುಗಳು ಇದೆ, ನೀವು ನೋಡ್ಬೋದು. ಇದು ಒಂದು ಬಂದ್ಬಿಟ್ಟು ಹೈಬ್ರಿಡು. ಇದು ಮೂರರಿಂದ ನಾಲ್ಕು ಕಟ್ಟಿಂಗ್ ನೆಟ್ಟಿದ್ದೆ. ಇದರಲ್ಲಿ ಎರಡು ಮಾತ್ರ ಬದುಕುಳಿತು, ಎರಡರಲ್ಲೂ ಒಂದೇ ಲಾಸ್ಟಿಗೆ ಉಳಿದಿರೋ ಅಂಥ ಒಂದು ಕಟ್ಟಿಂಗು. ಅದರಲ್ಲಿ ನೋಡಿ ಈ ಥರ ಹೂಗಳು ಬಿಡೋ ಬಿಡೋದಕ್ಕೆ ಸ್ಟಾರ್ಟ್ ಆಗಿದೆ. ಇದು ಸಾಮಾನ್ಯವಾಗಿ ಹೇಳ್ತಾರೆ ಹೈಬ್ರಿಡ್ ವೆರೈಟಿ ಬರಲ್ಲ, ಕಷ್ಟ ಇದೆ, ಕಟ್ಟಿಂಗಿಂದ ಬರೋದು ತುಂಬ ಕಷ್ಟ, ಬರಲ್ಲ ಅಂತ ಎಲ್ಲ ಹೇಳ್ತಾರೆ. ಆದರೆ ಇದು ಒಂದು ರೀತೀಲಿ ಮಿರಾಕಲಸ್ಲಿ ಉಳಿದಿರೋ ಅಂಥ ಒಂದು ಗಿಡ ಅಂತಲೇ ಹೇಳ್ಬೋದು, ಒಂದು ಕಟ್ಟಿಂಗ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಾ ಇರೋ ಪ್ರಕಾರ ನೀವು ಎಷ್ಟು ದೊಡ್ಡ ದೊಡ್ಡ ಹೂವಾಗಿದೆ ಅಂದರೆ, ನನ್ನ ಒಂದು ಕೈದು ಅಳತೆ ಇದೆ ಅಲ್ವಾ, ಅದಕ್ಕಿಂತ ದೊಡ್ಡ ಹೂವು, ದೊಡ್ಡ ಸೈಜಿಂದು ಹೂಗಳನ್ನ ನೋಡ್ಬೋದು ನೀವು. ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಂದರೆ ಅಷ್ಟು ಚೆನ್ನಾಗಿ ನಿಮ್ಮ ಗಾರ್ಡನನ್ನು ಅಟ್ರಾಕ್ಟಿವ್ ಆಗಿ ಇಡುವಂಥ ಒಂದು ಕಲರ್ ಕಾಂಬಿನೇಷನ್ ಈ ಒಂದು ದಾಸವಾಳದ ಗಿಡಗಳು. ಈ ದಾಸವಾಳದ ಹೂವು ಇದೆ ಅಲ್ವಾ, ನೀವು ನಿಮ್ಮ ಗಾರ್ಡನಲ್ಲಿ ಖಂಡಿತ ಸೇರಿಸ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇಲ್ಲ ಅಂದರೆ ಏನಾಗುತ್ತೆ ಗೊತ್ತಾ, ಆಲ್ಮೋಸ್ಟ್ ನಿಮಗೆ ಗಾರ್ಡನ್ ಇದ್ದು ದಾಸವಾಳದ ಗಿಡ ಇಲ್ಲ ಅಂದರೆ ನಿಮಗೆ ಅದು ಊಹಿಸ್ಕೊಳ್ಳೋದಕ್ಕೆ ಆಗಲ್ಲ. ಆ ಗಾರ್ಡನ್ ಏನು ಕಂಪ್ಲೀಟ್ ಅಂತ ಅನಿಸೋದೇ ಇಲ್ಲ. ಒಂದೇ ದಿನದ್ದು ನೆಂಟ ಆದ್ರೂ ಈ ದಾಸವಾಳ ನೋಡೋದಕ್ಕೆ ಮಾತ್ರ ತುಂಬ ಚೆಂದ, ಒಂದು ಕಣ್ಣಿಗೆ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಒಂದು ಅಥವಾ ಎರಡು ಹುಟ್ಟಿದ್ರು, ಮೀನ್ಸ್ ಒಂದು ಅಥವಾ ಎರಡು ಹೂ ಅರಳಿದ್ರೂ ಕೂಡ ನಿಮ್ಮ ಗಾರ್ಡನ್ ಫುಲ್ ಫಿಲ್ ಆಗಿ ಕಾಣಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಒಂದು ತಳಿ ಬಂದ್ಬಿಟ್ಟು ಡಬಲ್ ಪೆಟಲ್ದು, ಮಲ್ಟಿ ಪೆಟಲ್ದು ಹೇಳಬೇಕು ಅಂದರೆ ಸುತ್ತಲೂ ಇದಕ್ಕೆ ಪೆಟಲ್ಸ್ ಇರುತ್ತೆ, ದಳಗಳಿರುತ್ತೆ. ಆದರೆ ಇದಕ್ಕೆ ಎಲ್ಲೂ ಕೂಡ ಪುಷ್ಪದ್ದು ಇದೇ ಇಲ್ಲ. ಇದರಲ್ಲಿ ಸಪೋಸ್ ಬೀಜ ಮಾಡಬೇಕು ಅಂದ್ರೂ ತುಂಬ ಕಷ್ಟ ಇದೆ, ಹುಡುಕಿ ಹುಡುಕಿ ತೆಗಿಬೇಕಾಗುತ್ತೆ. ಇದ್ರ ಮಧ್ಯದಲ್ಲಿ ಇರುವಂಥ ಪುಷ್ಪನ ತುಂಬ ಹೈಡ್ ಮಾಡಿಕೊಂಡು ಇದ್ರದ್ದು ಪುಷ್ಪ ಆಚೆ ಬರೋದು. ಸಾಮಾನ್ಯವಾಗಿ ಒಂದು ಅಥವಾ ಎರಡು ಹೂವಿನಲ್ಲಿ ಎಲ್ಲೋ ಕಾಣಿಸ್ಕೊಳ್ಳೋದಕ್ಕೆ ಸಿಗುತ್ತೆ, ಇಲ್ಲದಿದ್ದರೆ ಪುಷ್ಪನೇ ಕಾಣಿಸಲ್ಲ. ಆ ಥರ ಮಲ್ಟಿ ಪೆಟಲ್ದು ಇದು. ಆದರೆ ತುಂಬ ಹೂ ಬಿಡುವಂಥ ಒಂದು ತಳಿ, ಮಲ್ಟಿ ಪೆಟಲ್ನಲ್ಲೂ ತುಂಬ ಹೂ ಬಿಡುವಂಥ ತಳಿಗಳಿರುತ್ತೆ. ಇದರಿಂದ ಕೂಡ ನೀವು ತುಂಬ ಒಂದು ಕಟ್ಟಿಂಗಿಂದ ಗಿಡಗಳನ್ನ ಮಾಡ್ಬೋದು. ಮತ್ತು ಈ ಮನೆಗಳಲ್ಲಿ ಇರ್ತಾರಲ್ವ ಹೆಣ್ಮಕ್ಳು, ಅವರು ಈ ಬಿಸ್ನೆಸ್ಸನ್ನು ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಓಕೆನಾ? ಇಲ್ಲಿ ನೋಡಿ, ಈ ಒಂದು ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಇದು ಕೂಡ ತುಂಬ ಹೂ ಬಿಡೋವಂಥ ಒಂದು ತಳಿ. ರೆಡ್ನಲ್ಲಿ ಒಂದು ಸ್ವಲ್ಪ ಆರೆಂಜಿಶ್ ಕಲರು ಮಿಕ್ಸಪ್ ಆಗಿದೆ. ನೋಡೋದಕ್ಕಂತೂ ತುಂಬ ಚೆನ್ನಾಗಿದೆ. ಇದು ಕೂಡ ಮಲ್ಟಿ ಪೆಟಲ್ ದಾಸವಾಳದ ಹೂವು. ಸಾಮಾನ್ಯವಾಗಿ ಈ ದಾಸವಾಳದ ಹೂಗಳು ಪೂಜೆಗಳಿಗೆ ತುಂಬ ಪ್ರಸಿದ್ಧ. ಹಿಂದೂ ಜನ ಏನು ದೇವಿಗೆ ಪೂಜೆ ಮಾಡ್ತಾರೆ, ದೇವರಿಗೆ ಪೂಜೆ ಮಾಡ್ತಾರೆ, ಅವರಿಗೆಲ್ರಿಗೂ ಈ ದಾಸವಾಳದ ಹೂವು ಅಂದರೆ ಅತಿ ಪ್ರಿಯವಾದಂಥ ಒಂದು ಗಿಡ. ಹಾಗಾಗಿ ನಿಮ್ಮ ಒಂದು ಗಾರ್ಡನಲ್ಲಿ, ನಿಮ್ಮ ಒಂದು ಚಿಕ್ಕ ಕೈ ತೋಟದಲ್ಲಿ ಈ ಗಿಡಗಳನ್ನ ಆ್ಯಡ್ ಮಾಡ್ಕೊಳ್ಬೋದು. ಮತ್ತು ನಾನು ಇದನ್ನು ನೆಟ್ಟಿರೋದು ಬಂದುಬಿಟ್ಟು ಎಲ್ಲ ಪಾಟ್ಗಳಲ್ಲಿ ಇಲ್ಲ ಫ್ರೆಂಡ್ಸ್, ಓಕೆನಾ? ಎಲ್ಲ ಗಿಡಗಳು ಕೂಡ ಪಾಟ್ಗಳಲ್ಲಿ ಇಲ್ಲ. ಏನೋ ಒಂದು ಚಿಕ್ಕ ಚಿಕ್ಕ ಡಬ್ಬಗಳು, ವೇಸ್ಟ್ ಬಾಕ್ಸಸ್ಗಳು ಆ ಥರದ್ದೆಲ್ಲ ಸಿಗುತ್ತೆ ಅಲ್ವಾ, ಅದರಲ್ಲೆಲ್ಲ ಫಸ್ಟು ಕಟ್ಟಿಂಗ್ಸನ್ನು ನೆಟ್ಕೊಂಡ್ಬಿಟ್ಟು ಆಮೇಲೆ ಈ ಥರ ಪೋಷಣೆಯನ್ನು ಮಾಡುವಂಥದ್ದು. ನೋಡಿ, ನಿಮ್ಮ ನಿಮಗೆ ಕಾಣಿಸ್ತಾ ಇರ್ಬೋದು. ಇದು ಕೂಡ ಒಂದು ಡಬಲ್ ಪೆಟಲ್ದು. ಇದು ಬಂದುಬಿಟ್ಟು ಡಬಲ್ ಪೆಟಲು ದಾಸವಾಳದ್ದು. ಇದರಿಂದ ಬೀಜ ಕೂಡ ನಾನು ಮಾಡಿದ್ದೀನಿ. ಹ್ಯಾಂಡ್ ಪಾಲಿನೇಷನ್ ಮಾಡಿ ಬೀಜ ಕೂಡ ಮಾಡ್ಬೋದು. ಅದನ್ನು ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ನಾನು ಶೇರ್ ಮಾಡ್ತೀನಿ. ಸೊ ಹ್ಯಾಂಡ್ ಪಾಲಿನೇಷನ್ ಹೇಗೆ ಮಾಡೋದು ಅಂತ ಗೊತ್ತಿ ಗೊತ್ತಿರಬೇಕಲ್ವ ನಿಮ್ಗೆ, ಈಗಾಗಲೇ ಗೊತ್ತಿರುತ್ತೆ. ಆದರೆ ಅದ್ರದ್ದು ಬೀಜ ಮಾಡಿ ಗಿಡ ಮಾಡಿ ಬೆಳೆಸಿ ಅದನ್ನು ಶೇರ್ ಮಾಡಿರೋ ಅಂಥವ್ರು ತುಂಬ ಕಡಿಮೆ ಅಂತ ಅನ್ಕೋತೀನಿ. ನನ್ನ ಹತ್ರ ಬೀಜದಿಂದ ಬಂದಿರೋ ದಾಸವಾಳದ್ದು ಬೀಜದಿಂದ ಬಂದಿರೋ ಅಂಥ ಗಿಡ ಇದೆ, ಅದು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಶೇರ್ ಮಾಡ್ತೀನಿ, ಓಕೆನಾ? ಸೊ ಇಲ್ಲಿ ಒಂದು ಅಥವಾ ಎರಡು ಹೂ ಇಟ್ಟರೂ ದೇವರಿಗೆ ಅಲಂಕಾರಿಕವಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪೂಜೆ ಅಂತೂ ಕಂಪ್ಲೀಟಾಗಿ ಹೋಗುತ್ತೆ ಈ ಹೂ ಇರೋದ್ರಿಂದ. ಈ ದಾಸವಾಳದ ಹೂಗಳಿರೋದ್ರಿಂದ ಪೂಜೆ ಅಂತೂ ಫುಲ್ ಕಂಪ್ಲೀಟ್, ದೇವರು ಕೂಡ ಫುಲ್ ಖುಷಿ ಅಲ್ವಾ? ಏನಂತೀರಾ ನೀವು ಕೂಡ ನಿಮ್ಮ ಒಂದು ಗಾರ್ಡನಲ್ಲಿ ಈ ಥರ ದಾಸವಾಳದ ಗಿಡಗಳನ್ನ ನೆಟ್ಕೊಂಡಿದ್ದೀರಾ? ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಸೊ ಇದು ಬರ್ತಾ ಬರ್ತಾ ನಿಮಗೆ ಕಟ್ಟಿಂಗ್ಸಿಂದ ಇನ್ನೂ ಜಾಸ್ತಿ ಗಿಡಗಳನ್ನ ಮಾಡ್ಕೋಬೋದು, ಸಾಕಷ್ಟು ಹೂವುಗಳನ್ನ ಕೂಡ ಪಡ್ಕೋಬೋದು. ಇದೆಲ್ಲ ಕಟ್ಟಿಂಗ್ಸಿಂದ ತಂದಿರೋವಂಥ ಗಿಡಗಳು ಫ್ರೆಂಡ್ಸ್ ಎಲ್ಲನೂ ಕೂಡ. ಇಲ್ಲಿ ಇನ್ನೊಂದು ತಳಿ ನೋಡಿ, ಇದು ಕೂಡ ಲೋಕಲ್ಲು, ಆದರೆ ಇದು ತುಂಬ ಚೆನ್ನಾಗಿ ಹೂ ಬಿಡುತ್ತೆ ಮಾತ್ರ. ನೋಡಿ, ಎರಡು ಮೂರು ಹೂ ಬಿಟ್ಟಿರೋ ಅಂಥದ್ದು ಎಷ್ಟು ಕಲರ್ಫುಲ್ಲಾಗಿ ಹಾಗೂ ನಿಮ್ಮ ಗಾರ್ಡನ್ ಎಷ್ಟು ಫುಲ್ಫಿಲ್ ಆಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಇದಂತೂ ನನಗೆ ಕಲರ್ ತುಂಬ ಇಷ್ಟ, ಒಂಥರ ಲೈಟ್ ಆರೆಂಜಿಶ್ ಬಂದ್ಬಿಟ್ಟು ಮಧ್ಯದಲ್ಲಿ ಅದಕ್ಕೆ ಮೆರೂನ್ ಕಲರು ಮತ್ತು ವೈಟ್ ಕಲರಲ್ಲಿ ಇರುವಂಥದ್ದು. ಇದ್ರದ್ದು ಬೀಜ ಮಾಡಬೇಕು ಅಂತ ತುಂಬ ಇದೆ ನನಗೆ. ಆದರೆ ಇದ್ರದ್ದು ತೊಟ್ಟಿದೆ ಅಲ್ವಾ, ಬೇಗ ಉದುರು ಹೋಗ್ಬಿಡುತ್ತೆ. ನೋಡೋಣ ಮುಂದೆ ಯಾವಾಗಾದ್ರೂ ಇದ್ರದ್ದು ಬೀಜ ಮಾಡೋ ಅಂಥ ಸಂದರ್ಭ ಬಂತು ಅಂದರೆ ಡೆಫಿನೆಟ್ಲಿ ಇದ್ರದ್ದು ಕಲರ್ ನಾನು ಬೇರೆ ಗಿಡಕ್ಕೆ ಹ್ಯಾಂಡ್ ಪಾಲಿನೇಷನ್ ಮಾಡುವಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ, ಓಕೆನಾ? ಆದರೆ ಅದ್ರದ್ದು ಪೆಟಲ್ಸ್ ಕೂಡ ಎಷ್ಟು ಚೆನ್ನಾಗಿದೆ ಅಂದರೆ ಲೇಯರ್ಡ್ ಲೇಯರ್ಡ್ ಪೆಟಲ್ಸ್ ಇದೆ ಅದರದ್ದು ದಳ ಬಂದ್ಬಿಟ್ಟು. ಇದು ಒಂದು ಇನ್ನೊಂದು ಕಸಿ ಗಿಡ. ಈ ಕಸಿ ಗಿಡದಲ್ಲಿ ಇದರಲ್ಲೂ ಕೂಡ ನಾನು ಒಂದು ಬೀಜವನ್ನು ಮಾಡಿ ಗಿಡವನ್ನು ಗ್ರೋ ಮಾಡಿದ್ದೀನಿ. ಅದು ಕೂಡ ಚೆನ್ನಾಗಿ ಬರ್ತಾ ಇದೆ. ಅದರಲ್ಲಿ ಹೂ ಕೂಡ ಬಿಟ್ಟಿತ್ತು, ತುಂಬ ಚೆನ್ನಾಗಿತ್ತು. ಇದು ನಂದು ಫಸ್ಟ್ ವೀಡಿಯೋ ಆಗಿರೋದ್ರಿಂದ ನಿಮ್ಮ ಜೊತೆಗೆ ಶೇರ್ ಮಾಡೋದಕ್ಕೆ ತುಂಬ ಖುಷಿ ಕೂಡ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ನೋಡಿ ಹೇಗೆ ಅನ್ನಿಸ್ತು ಹಾಗೂ ಯಾವ ಥರ ಇದು ನಿಮಗೆ ಯೂಸ್ ಆಯಿತು ಅಂತ ಕಮೆಂಟಲ್ಲಿ ಹೇಳಿ, ಓಕೆನಾ? ಹಾಗೂ ತುಂಬ ಜನರಿಗೆ ಶೇರ್ ಮಾಡಿ, ಯಾಕೆ ಅಂತಂದರೆ ಕೆಲವರಿಗೆ ಗಾರ್ಡನ್ದು ತುಂಬ ಇಂಟ್ರೆಸ್ಟ್ ಇರುತ್ತೆ, ಆದರೆ ನೆಡೋದಕ್ಕೆ ಅದರದ್ದು ಮಾಹಿತಿ ಆಗಲಿ ಅದರದ್ದು ಮೇಂಟೆನೆನ್ಸ್ ಆಗಲಿ ಏನೂ ಗೊತ್ತಿರಲ್ಲ. ಲೋಕಲ್ ಗಿಡಗಳಿಗೆ ಜಾಸ್ತಿ ಮೇಂಟೆನೆನ್ಸ್ ಬೇಕಾಗಿರಲ್ಲ, ಕಸಿ ಗಿಡಗಳಿಗೆ ಮಾತ್ರ ಗೊಬ್ಬರ ಅಂತೂ ಬೇಕೇ ಬೇಕು. ಇವಕ್ಕೆಲ್ಲ ನಾನು ಏನೆಲ್ಲ ಯೂಸ್ ಮಾಡ್ತಾ ಇದ್ದೆ, ಏನೆಲ್ಲ ಯೂಸ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹಂತ ಹಂತವಾಗಿ ಮುಂಬರೋ ವೀಡಿಯೋಸ್ಗಳಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ಸ್ಟೇ ಟ್ಯೂನ್ಡ್. ನಿಮಗೆ ಒಳ್ಳೊಳ್ಳೆ ಮಾಹಿತಿಗಳನ್ನ ಗಾರ್ಡನಿಂದು ನಾನು ಶೇರ್ ಮಾಡ್ತಾ ಬರ್ತೀನಿ. ಇದ್ರ ಜೊತೆಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ ಮುಂದಿನ ವಿಡಿಯೋದೊಂದಿಗೆ. ಅಲ್ಲಿ ತನಕ take care, bye bye, thank you for watching, happy gardening.